ಅಕ್ಷತಾ ಅಂತ,
ಹೇಳಿ ಮಾ.
ಶಿವಮೊಗ್ಗ ಇಂದ.
ಹೇಳಿ ಮಾ.
ಶಂಕರಾಚಾರ್ಯರು ದೇಶದಲ್ಲಿ ಪೂರ್ತಿ ಓಡಾಡಿ Vedanta ಜ್ಞಾನವನ್ನ ಎಲ್ಲಾ ಕಡೆ ತಿಳಿಸಿದ್ರು, ಹರಡಿದ್ರು. ನಮ್ಮ ದಶಾವತಾರದಲ್ಲಿ ಬುದ್ಧನ ಒಂದು ಅವತಾರ ಅಂತ ಹೇಳ್ತೀವಿ. ಆದ್ರೆ ಬುದ್ಧಿಸ್ಟು ಅವರು ಅವೈದಿಕರು. ಸೊ ಹೇಗೆ ನಾವು ದಶಾವತಾರದಲ್ಲಿ ಅವ್ರನ್ನ ಅದನ್ನ ಹೇಗೆ ಕನ್ಸಿಡರ್ ಮಾಡಿದ್ರು ಅಂತ.
ತುಂಬಾ ಒಳ್ಳೆ ಪ್ರಶ್ನೆ, ಹಲವಾರು ಜನರಲ್ಲಿ ಬಂದಿರೋ ಪ್ರಶ್ನೆ. ನನಗೆ ತಿಳಿದ ಮಟ್ಟಿಗೆ ಮಿನಿಮಮ್ ಅಂದ್ರೆ ಒಂದು 8-10 ಜನ ನನಗೆ ಪರ್ಸನಲ್ ಆಗಿ ಫೋನ್ ಮಾಡಿ ಇದೇ ಪ್ರಶ್ನೆಯನ್ನ ಕೇಳಿದರೆ, ಬುದ್ಧ ಹೇಗೆ ದಶಾವತಾರಗಳಲ್ಲಿ ಬಂದು? ಮೊಟ್ಟ ಮೊದಲು ದಶಾವತಾರ ಅನ್ನುವಂತಹ ಕಾನ್ಸೆಪ್ಟ್, 10 ಅವತಾರ ಅನ್ನುವಂತಹ ಕಾನ್ಸೆಪ್ಟ್ ಶ್ರುತಿಯಲ್ಲಿಲ್ಲ, ಸ್ಮೃತಿಯಲ್ಲಿಲ್ಲ, ಭಗವದ್ಗೀತೆಯಲ್ಲಿಲ್ಲ, ಬ್ರಹ್ಮಸೂತ್ರದಲ್ಲಿಲ್ಲ, ಇನ್ಕ್ಲೂಡಿಂಗ್ ಪುರಾಣಗಳಲ್ಲಿಲ್ಲ. ನಿಮ್ಗೆ ಪುರಾಣದಲ್ಲಿ ಇಲ್ವಾ? ಪುರಾಣದಲ್ಲಿ ಇದೇವೆ ಅಂತ ಅನ್ಕೊಂಡಿದ್ವಿ ಅನ್ಕೊಂಡ್ರಿ. ಭಾಗವತ ಪುರಾಣವನ್ನ ನೋಡಿ ನಿಮಗೆ ಗೊತ್ತಾಗುತ್ತೆ, 24 ಅವತಾರಗಳು ಬರುತ್ತೆ. ಅದರಲ್ಲಿ ಕಪಿಲನನ್ನ, ನಾರದನನ್ನ, ಕೃಷ್ಣದ್ವೈಪಾಯನರನ್ನ, ಈ ರೀತಿ ಎಲ್ಲರನ್ನು ಕೂಡ ಲಿಸ್ಟ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ 10 ಅವತಾರಗಳು ಅನ್ನುವಂಥದ್ದು ಸೂಚ್ಯವಾಗಿ ಆಮೇಲೆ ಪರಂಪರಾಗತವಾಗಿ ಬಂದಂತಹ ಯಾರೋ ಶ್ರೇಷ್ಠರಾದಂಥವ್ರು ಆ ಇದ್ರಲ್ಲಿ ಶ್ರೇಷ್ಠವಾದಂಥವ್ರು ತಗೊಂಡಿದ್ದಾರೆ. ಸೊ ಅದರಲ್ಲಿ 9ನೇದು ಅಂತ ಬಂದಾಗ ಹಲವಾರು ಸರಿ ಬರುವಂಥದ್ದು ಬುದ್ಧ ಅಂತ, ಗೌತಮ ಬುದ್ಧ ಅಂತ. ಬುದ್ಧನ ಅವತಾರ ಅವೈದಿಕ, ಬೌದ್ಧನ ಅವತಾರ ಅಥವಾ ಬೌದ್ಧ ಸಿದ್ಧಾಂತ ಅವೈದಿಕವಾಗಿದ್ರು ಕೂಡ ಹೇಗೆ ನಾವು ಅವತಾರ ಅಂತ ಕರೀಲಿಕ್ಕೆ ಸಾಧ್ಯ ಅಂತ ಒಳ್ಳೆ ಯೋಚನೆ ಮಾಡಿರುವಂತಹ ಪ್ರಶ್ನೆ. ಬುದ್ಧ ಅನ್ನುವಂತಹ ಅವತಾರ ಇತ್ತು ಅಂತ ಭಾಗವತ ಕೂಡ ಹೇಳುತ್ತೆ. ಭಾಗವತವು ಕೂಡ ಬುದ್ಧ ಅನ್ನುವಂತಹ ಒಂದು ಅವತಾರ ಬಗ್ಗೆ ರೆಫರೆನ್ಸ್ ಕೊಡುತ್ತೆ. ಅದು ಕೊಡೋದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಪ್ಯಾರಾಗ್ರಾಫ್ ಕೊಡುತ್ತೆ. ಆದ್ರೆ ಎಲ್ಲೂ ಕೂಡ ಅವನು ಅವೈದಿಕನಾಗಿದ್ದ, ಅವನು ನಾಸ್ತಿಕನಾಗಿದ್ದ ಅಂತ ಎಲ್ಲೂ ಬರೋದಿಲ್ಲ. ಆ ಬುದ್ಧನೇ ಈ ಬುದ್ಧನ ಗೊತ್ತಿಲ್ಲ. ವಿದ್ವಾಂಸರಲ್ಲೂ ಕೂಡ ಆ ಒಂದೇ ಕೂಡ ಸಮರಸವಾಗಿ ಇದೇ ಉತ್ತರ ಅಂತ ಹೇಳಿ. ಮತ್ತೇನು ಹಾಗಿದ್ರೆ ಈ ಬುದ್ಧನನ್ನ ನಾವು ಕನ್ಸಿಡರ್ ಮಾಡ್ತೀವಲ್ಲ, ತಪ್ಪಾ ಅಂತಂದ್ರೆ ತಪ್ಪು ಅಂತ ಹೇಳಲ್ಲ. ಭಾರತೀಯರ ಅಥವಾ ಸನಾತನ ಧರ್ಮೀಯರ ವೈಶಾಲ್ಯತೆ ಅಂತ ಹೇಳ್ಬೋದು, ಮನೋವೈಶಾಲ್ಯತೆ ಅಂತ. ನಮ್ಮ ಸನಾತನ ಧರ್ಮದಲ್ಲಿರುವಂಥವ್ರು ಹೇಗೆ ಅಂದ್ರೆ, ಯಾರಲ್ಲಿ ಒಳ್ಳೆಯದನ್ನ ಕಂಡ್ರು, ಯಾರಲ್ಲಿ ಶ್ರೇಷ್ಠತೆಯನ್ನು ಕಂಡ್ರು ಅವ್ರನ್ನ ದೊಡ್ಡವರನ್ನಾಗಿ ಮಾಡಿ ಅವ್ರನ್ನ ದೇವರನ್ನಾಗಿ ಮಾಡ್ತಾರೆ. ಯಾರನ್ನೇ ಆಗ್ಲಿ, ನೀವು ಮಹಾರಾಷ್ಟ್ರಕ್ಕೆ ಹೋಗಿ ಮಹಾರಾಷ್ಟ್ರದಲ್ಲಿ ಒಬ್ಬೊಬ್ಬರ ಸಂತರನ್ನು ಕೂಡ ಇವ್ರು ಅವರ ಅವತಾರ, ಇವ್ರು ಇವ್ರ ಅವತಾರ, ಭಕ್ತ ವಿಜಯ ಅಂತೆಲ್ಲ ಗ್ರಂಥಗಳಿದೆ ನೋಡಿ, ಒಬ್ಬೊಬ್ಬರನ್ನು ಕೂಡ ಒಂದೊಂದು ದೇವರುಗಳ ಅವತಾರ ಅಂತ ಹೇಳ್ತೀವಿ. ಹಾಗೆ ನಮ್ಮ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಅಂದ್ರೆ ದೊಡ್ಡ ದೊಡ್ಡ ಸಂತರನ್ನ, ದೊಡ್ಡ ದೊಡ್ಡ ಋಷಿಗಳನ್ನ, ಸಂತರನ್ನ ಭಗವಾನ್ ಅಂತ ಕರಿತೀವಿ. ಉದಾಹರಣೆಗೆ ಭಗವಾನ್ ಶ್ರೀಧರ ಸ್ವಾಮಿಗಳು ಅಂತೀವಿ, ಭಗವಾನ್ ರಮಣ ಮಹರ್ಷಿಗಳು ಅಂತೀವಿ, ಭಗವಾನ್ ರಾಮಕೃಷ್ಣ ಪರಮಹಂಸರು ಅಂತೀವಿ. ಸಂತರನ್ನ ದೇವರನ್ನಾಗಿ ನೋಡುವಂಥದ್ದು. ಹಾಗಾಗಿ ಬುದ್ಧ ಒಬ್ಬ ಸಂತನು ಅಂದ್ರೆ ಖಂಡಿತ ಸಂತ.
ಖಂಡಿತ ಸತ್ಪುರುಷ, ಒಳ್ಳೆಯ ಜೀವನವನ್ನ ನಡೆಸಿ ಒಳ್ಳೆಯ ಜೀವನವನ್ನ ಜಗತ್ತಿಗೆ ತೋರಿಸ್ಬೇಕು ಅಂತ ಹೊರಟಂತ. ಸೊ ಹಾಗಾಗಿ ಅಲ್ಲಿ ದಯೆಯನ್ನ ತೋರಿಸುವಂಥದ್ದು, ಅಹಿಂಸೆಯನ್ನ ತೋರಿಸುವಂಥದ್ದು, ಈ ವಿಚಾರಧಾರೆಯಲ್ಲಿ ನೋಡಿದಾಗ ಒಬ್ಬ ಒಳ್ಳೆಯ ಪರಿಶುದ್ಧವಾಗಿ ಜೀವನವನ್ನ ನಡೆಸಿದಂತಹ ವ್ಯಕ್ತಿ. ಹಾಗಾಗಿ ಸಂತ, ಆ ಸಂತನಿಗೆ ನಾವು ಒಂದು ಗೌರವ ರೀತಿಯಲ್ಲಿ ಕೊಟ್ಟಂತಹದ್ದು ಸ್ಥಾನ ಕೊಡಬಹುದು, ನೋ ಡೌಟ್. ಆದ್ರೆ ಅವತಾರ ಅಂತ ಬಂದಾಗ, ಯಾಕಂದ್ರೆ ಅವತಾರ ಅನ್ನೋ ಪ್ರಶ್ನೆ ಬಂದಾಗ ಅವತಾರ ಯಾಕೆ ಅಂತ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ. ಯದಾ ಯದಾ ಹಿ ಧರ್ಮಸ್ಯ ಭವತಿ bharat ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವಾಗ ಈ ಸನಾತನ ಧರ್ಮ ಕುಗ್ಗತ್ತೋ ಆಗ ನಾನು ಮತ್ತೆ ಮತ್ತೆ ಹೇಳಿ ಬರ್ತೀನಿ ಅಂತ. ಹಾಗಾಗಿ ಸನಾತನ ಧರ್ಮವನ್ನ ವೈದಿಕ ಧರ್ಮ ಅನ್ನೋದಕ್ಕೆ ಸನಾತನ ಧರ್ಮ ಅನ್ನೋದಕ್ಕೆ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಯಾಕಂದ್ರೆ ಸನಾತನವೇ ವೇದ, ವೇದವೇ ಸನಾತನ. ಸೊ ಹಾಗಾಗಿ ಯಾರು ವೇದದ ವಿರೋಧಿಗಳಾಗಿರ್ತಾರೋ ಅವ್ರನ್ನ ಅವತಾರ ಅಂತ ಕರೆಯೋದು ಕಷ್ಟ. ಹಾಗಾಗಿ ಆ ರೀತಿಯಲ್ಲಿ ನೋಡಿದ್ರೆ ನಾವಂತೀವಿ, ಆಯ್ತು ಇದನ್ನ ನಾವು ಅಂದ್ಕೊಳ್ಳೋಣ, let's consider, okay Buddha ninth ಅವತಾರ. ನೀವು ಬೌದ್ಧರನ್ನೇ ಹೋಗಿ ಕೇಳಿ, ನೀವು ಒಪ್ತಿರೋ ಹಿಂದೂಗಳಲ್ಲಿ 9ನೇ ಅವತಾರ ಬುದ್ಧ ಅಂತಂದ್ರೆ ಅವ್ರಂದ್ರೆ ಚಾನ್ಸೇ ಇಲ್ಲ, ನಾವು ದೇವ್ರನ್ನೇ ಒಪ್ಪಲ್ಲ, ನಾವು ವೇದಗಳನ್ನೇ ಒಪ್ಪಲ್ಲ, ನಾವು ಅವತಾರನೇ ಒಪ್ಪಲ್ಲ. ಸೊ ಅವರು ಒಪ್ಪಲ್ಲ, ಬೌದ್ಧರೇ ಒಪ್ಪಲ್ಲ, ನಾವು ಸ್ಥಾನ ಕೊಟ್ಟಿದೀವಿ. ಸೊ ಹಾಗಾಗಿ ಅವನ್ನ ಒಬ್ಬ ಋಷಿಯಾಗಿ ನೋಡೋದ್ರಲ್ಲಿ, ಒಬ್ಬ ಮಹಾ ವ್ಯಕ್ತಿಯಾಗಿ ನೋಡೋದ್ರಲ್ಲಿ ತಪ್ಪಿಲ್ಲ, ಅವತಾರ ಅಂತ ತಗೊಂಡಾಗ ತಪ್ಪು. ಆದ್ರೆ ಇವತ್ತಿನ ಒಬ್ಬೊಬ್ರು ಮಾಡರ್ನ್ ಸ್ಕಾಲರ್ಸ್ ತುಂಬಾ ದೊಡ್ಡ ದೊಡ್ಡವರು, ಶತಾವಧಾನಿ ಗಣೇಶ್ ಇರ್ಬೋದು, ಸರ್ವಪ್ರಿಯಾನಂದ ಇರ್ಬೋದು, ಹಲವಾರು ಜನ ಏನು ಹೇಳ್ತಾರೆ ಅಂದ್ರೆ ಬುದ್ಧನ ವಿಚಾರಧಾರೆಯು ಕೂಡ ಉಪನಿಷತ್ತಿನ ವಿಚಾರಧಾರೆಯು ಕೂಡ ಸ್ವಲ್ಪ ಸಿಮಿಲರ್ ಆಗಿದೆ. ಬುದ್ಧ ವೇದದ ನಿಂದನೆಯನ್ನ ಮಾಡ್ದ ಅಂತಂದ್ರೆ ವೇದದ ನಿಂದನೆಯಲ್ಲ, ವೇದದ ಕರ್ಮ ಭಾಗದ ನಿಂದನೆ. ಹಾಗಾಗಿ ಅವನು ಕೂಡ ಯಾವುದು ನಾವು ಬ್ರಹ್ಮ ಅಂತೀವೋ ಪೂರ್ಣ ಅಂತೀವೋ ಅದನ್ನೇ ಶೂನ್ಯ ಅಂತ ಅವನ್ ಕರೆದ. ಸೊ ಹಾಗಾಗಿ ಈ ರೀತಿಯಲ್ಲಿ ಅರ್ಥ ಮಾಡ್ಕೊಂಡ್ರೆ ತಪ್ಪೇನಿಲ್ಲ ಅಂತ. ಹಾಗೆ ಅರ್ಥ ಮಾಡ್ಕೊಂಡು ತಪ್ಪಿಲ್ಲ. ಹಾಗಾದ್ರೆ ಅದನ್ನ ಬುದ್ಧಿಸಮ್ ಅಂತ ಕರಿಬಾರ್ದು, Vedanta ವೇ ಅಂತ ಕರಿಬೇಕು, Vedanta ವೇ ಅಂತಾನೆ ಕರಿಬೇಕು. ಸೊ ಹಾಗಾಗಿ ಆ ಅರ್ಥೈಸ್ಕೊಳ್ಳುವಂತ ರೀತಿಯಿಂದ ತತ್ವವನ್ನ ಯಾವ ರೀತಿಯಾದ್ರೂ ಆಗ್ಲಿ, ಆದ್ರೆ ಅವತಾರವನ್ನ ಅವನು ವೇದದ ವಿರೋಧಿಯಾಗಿ ಅಥವಾ ವೇದದ ನಿಂದನೆಯನ್ನ ಮಾಡಿದ್ರೆ, ವೇದ ಧರ್ಮವನ್ನ ಧಿಕ್ಕರಿಸಿದ್ರೆ ಅವತಾರ ಅಂತ ಕರೆಯೋದು. ಹಾಗಾಗಿ ಈಗ ಹಲವಾರು ಕಡೆ ನೀವು ನೋಡಿದ್ರೆ 9ನೇ ಅವತಾರ ಯಾವ್ದಂದ್ರೆ ಕೃಷ್ಣ ಮತ್ತು ಬಲರಾಮನ ಎರಡನ್ನೂ ಸೇರಿಸಿ ಒಂದು ಅವತಾರ ಅಂತ ಹೇಳ್ತಾರೆ. ಬುದ್ಧನನ್ನ ಒಬ್ಬ ದೊಡ್ಡ ಸಂತನಾಗಿ ನಾವು ಆದರ್ಶವಾಗಿ ಇಟ್ಕೊಂಡು ಮುನ್ನಡಿಬಹುದು. ಅವತಾರ ಅಂತ ಅನ್ನಂತ ಕರೆಯುವಂತ ನೆಸೆಸಿಟಿ ಇಲ್ಲ ಅಂತ ಅನ್ಸುತ್ತೆ. ನಮ್ಮ ಹತ್ರ ಇದಾರೆ ರಾಮ ಕೃಷ್ಣ ಎಲ್ಲ ಇದೆ, ಸಾಕು.
ಪ್ರಮೋದ್ ಜಿ ನಮಸ್ಕಾರ, ಗೋಪಾಲ್ ಕೃಷ್ಣ ಮಾತಾಡೋದು.
ನಮಸ್ಕಾರ, ಹೇಳಿ ಸರ್.
ಈಗ ಈ ತರ ಪ್ರವಚನಗಳಲ್ಲಿ ಈ ಬೇಕಾದಷ್ಟು ಈ ಇದರಲ್ಲೆಲ್ಲ ಸೀನಿಯರ್ ಸಿಟಿಸನ್ಸ್ ನಾವುಗಳು ಬರೋದೇ ಜಾಸ್ತಿ. ಈಗ ಇದನ್ನ ನಾವು ಸ್ವಲ್ಪ ಯಂಗ್ಸ್ಟರ್ಸ್ ಹತ್ರಕ್ಕೆ ತಗೊಂಡು ಹೋಗೋದು ಹೇಗೆ? ಈಗ ನಿನ್ನೆ ನಮ್ಮ ಸಂಘದಲ್ಲೂ ಕೂಡ ಈ ಶಂಕರ ಜಯಂತಿ ಆಚರಿಸಿದ್ವಿ. ಬರೀ ಒಂದು ಫೋಟೋ ಇಟ್ಟು ಒಂದು ನಾವೊಂದಿಷ್ಟು ಜನ ಸೇರ್ಕೊಂಡು ಒಂದು ವೇದ ಪಠನ ಮಾಡಿ, ಸರಿ ಬರೀ ಪೂಜೆ ಮಾಡಿ ಆಮೇಲೆ ಊಟ ಮಾಡ್ಕೊಂಡು ಬಂದ್ಬಿಡೋದ್ರಿಂದ ಏನು ಸಾಧನೆ ಆಗೋದಿಲ್ಲ. ಇದನ್ನ ಹೆಚ್ಚು ಹೆಚ್ಚು ಜನಕ್ಕೆ ತಲುಪಿಸೋದು ಹೇಗೆ? ಸೊ ತಮ್ಮ ಪ್ರಕಾರ ಯಾವ ತರ ಮಾಡ್ಬೇಕು? How to bring the youngsters into this stream? ಬರ್ತಾ ಇದ್ದಾರೆ ಸುಮಾರು ಜನ, ಇಲ್ಲ ಅಂತಿಲ್ಲ, ಬಟ್ ಆದ್ರೂ how to increase that, how to go about doing that?
Yes, ತುಂಬಾ ಒಳ್ಳೆ ಪ್ರಶ್ನೆ ಅಂಡ್ ಇವತ್ತಿನ ಸಮಾಜಕ್ಕೆ ಬೇಕಾಗಿರುವಂತದ್ದು. ಬರೀ ಸೀನಿಯರ್ ಸಿಟಿಸನ್ಸ್ ಇರ್ತಾರೆ ಅಂತಂದ್ರೆ ಖಂಡಿತವಾಗ್ಲೂ ಅದನ್ನ ಮಾತ್ರ ಕಡಿಮೆ ಮಾಡಬಾರ್ದು, ಅದನ್ನ ಮಾಡ್ಲೇಬೇಕು. ಯಾಕೆಂದ್ರೆ ನಾವು 50-60 ವರ್ಷ ಸಂಸಾರವನ್ನ ನಿರ್ವಹಣೆ ಮಾಡೋದು, ಕೆಲಸ ಮಾಡೋದು, ಆ ಕೆಲಸ ಈ ಕೆಲಸ, ಮಕ್ಕಳನ್ನ ಬೆಳೆಸೋದು ಇದೇ ಆಗೋಯ್ತು. ಈಗಲಾದ್ರೂ ಸ್ವಲ್ಪ ಮಟ್ಟಿಗೆ Vedanta ಚಿಂತನೆ, ಭಜನೆ, ಭಕ್ತಿ ಇಂಥದ್ರಲ್ಲಿ ತೊಡಗಿಸ್ಕೊಳ್ಳೋದು. ಹಾಗಾಗಿ ಸಮಯ ಹೆಚ್ಚಿರೋದ್ರಿಂದ ಸೀನಿಯರ್ ಸಿಟಿಸನ್ಸ್ಗಳು ಟಿವಿ ಸೀರಿಯಲ್ಗಳು ಅದರಲ್ಲಿ ಸಮಯ ಕಳೆಯೋದಕ್ಕಿಂತ ಇಂಥದ್ರಲ್ಲಿ ಸಮಯ ಕಳೆಯೋದು ಅತಿ ಶ್ರೇಷ್ಠ. ಪುಣ್ಯ ಪ್ರಾಪ್ತಿ, ನಾವಾಗ್ಲೇ ಹೇಳಿದಾಗೆ ಸತ್ವಶುದ್ಧಿ, ಏಕಾಗ್ರತೆ, ತತ್ವಜ್ಞಾನ. ಹಾಗಾಗಿ ಇದನ್ನು ನಿಲ್ಲಿಸಬಾರ್ದು, ಇದನ್ನ ಕಂಟಿನ್ಯೂ ಮಾಡಬೇಕು, ಇದನ್ನ ಹೆಚ್ಚು ಮಾಡಬೇಕು. ಇವತ್ತು ಹಲವಾರು ಜನ ಸೀನಿಯರ್ ಸಿಟಿಸನ್ಸ್ ಆಗ್ತಾ ಇರುವಂತಹ ಲೋನ್ಲಿನೆಸ್ ಇರಬಹುದು, ಬೋರ್ಡಮ್ ಇರಬಹುದು, ಇಂಥದ್ದನ್ನ ಹೋಗ್ಸೋದಕ್ಕೆ ಬೇರೆ ಯಾವುದೋ ಮಾರ್ಗಕ್ಕಿಂತ ಅಧ್ಯಾತ್ಮ ಮಾರ್ಗ ಒಂದ್ ಕಡೆಯಿಂದ ಮಾರ್ಗ ಒಂದು ಒಳ್ಳೆಯ ದಾರಿ ಆಗಬಹುದು. ಹಾಗಂತ ನಾವು ಯಂಗ್ಸ್ಟರ್ಸ್ ನ ಬಿಡ್ಬೇಕಾ? ಡೆಫಿನೆಟ್ಲಿ ಇಲ್ಲ. ಯಂಗ್ಸ್ಟರ್ಸ್ನೇ ಹಿಡಿಬೇಕು. ಶಂಕರಾಚಾರ್ಯರು ಇದ್ದಂಥವ್ರು ಯಂಗು. ಸೊ ಆ ಯಂಗ್ಸ್ಟರ್ಸ್ ನ ಹಿಡಿಯುವಂಥದ್ದು ಮಾಡೋದಕ್ಕೆ ಹಲವಾರು ಪ್ರಯತ್ನಗಳು ನಡೀತಾ ಇದೆ. ಪ್ರಯತ್ನಗಳು ಯಾವ ರೀತಿ ಇರಬೇಕು ಅಂದ್ರೆ ಇವತ್ತಿನ ಒಂದು ವಿಚಾರಧಾರೆಯನ್ನ ಹಿಡಿದಿರ್ಬೇಕು. ನಾವು ಬರೀ ಯಾವುದೋ ಒಂದು ಆಚಾರವನ್ನ ಹೇಳಿದ್ರೆ ಇವತ್ತಿನ ಮಕ್ಕಳು ಅಥವಾ ಇವತ್ತಿನ ಯುವಕರು ಈ ಆಚಾರದ ಹಿಂದೆ ಇರುವಂತಹ ತತ್ವವನ್ನ ಹೇಳಿ ಅದು ಒಪ್ಪಿಗೆ ಆದ್ರೂ ಒಪ್ಕೊಳ್ತೀನಿ ಅಂತಾರೆ. ಆದ್ರೆ ನಮ್ಮಲ್ಲಿ ಹಲವಾರು ಜನರಿಗೆ ಆ ಆಚಾರದ ಹಿಂದೆ ಇರುವಂತಹ ತತ್ವ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ. ಹಾಗಾಗಿ ಹಲವಾರು ಸರಿ ಸೋಲ್ತೀವಿ, ಹಲವಾರು ಸರಿ ಬಿಟ್ಟು ಹೋಗ್ತಾರೆ. ಮೊದಲನೇದು. ಎರಡನೇದು, ಇವತ್ತು ನನಗೆ ಇಷ್ಟೊಂದೆಲ್ಲ ಸುಖ ಸಿಗ್ತಾ ಇದೆಯಲ್ಲ, ಇದೆಲ್ಲ ಸಿಗ್ತಾ ಇರೋ ಇದು ಯಾಕೆ ಬೇಕು ನನಗೆ? ಈ ಯಾವುದೋ ಒಂದು ಅಧ್ಯಾತ್ಮ ಮಾರ್ಗ ಯಾಕೆ ಬೇಕು ನನಗೆ? ನಂಗೆ ಇಲ್ಲ ಸಿಗ್ತಾ ಇದೆ, ನಾನು ಯಾವುದೋ ಒಂದು ಕೆಲಸ ಮಾಡ್ತೀನಿ, ನಾನು ಯಾವುದೋ ಒಂದು ವಿಷಯಕ್ಕೆ ಹೋಗ್ತೀನಿ. ಆಗ ಇದರ ಒಂದು ಇಂಪರ್ಮನೆನ್ಸ್ ನ ತೋರಿಸುವಂಥದ್ದು, ಇದರ ಒಂದು ಸತ್ಯಾಸತ್ಯತೆಯನ್ನ ತೋರಿಸಿ ಯಾವತ್ತೂ ಇರುವಂತಹ ಆತ್ಯಂತಿಕತೆಯನ್ನು ತೋರಿಸುವಂಥದ್ದಾಗಬೇಕು. ಅಂದ್ರೆ ಎರಡು ಕಡೆ, ಒಂದು ಕಡೆ ಈ ವೈಜ್ಞಾನಿಕ ವಿಚಾರಧಾರೆ ಇರುವಂಥವ್ರಿಗೆ ವೈಜ್ಞಾನಿಕವಾಗಿ ವಿಚಾರವನ್ನು ತೋರಿಸುವಂಥದ್ದು, ಎರಡನೇದು ನಾಸ್ತಿಕ ಮನೋಭಾವದಲ್ಲಿ ಅಥವಾ ಭೌತಿಕ ಮೆಟೀರಿಯಲಿಸ್ಟಿಕ್ ಆಗಿರೋರ್ಗೆ ಅದರ ಒಂದು ಇಂಪರ್ಮನೆನ್ಸ್ ನ ತೋರಿಸಿ ಒಂದು ಅದರ ಹಿಂದೆ ಇರುವಂತಹ ಪರ್ಮನೆಂಟ್ ನ ತೋರಿಸುವಂತಹದ್ದು ರೀತಿಯಲ್ಲಿ ಮಾಡುವಂಥದ್ದು ಮುಖ್ಯ. ಯುವಕರಿಗೆ ಹೇಗ್ ಮಾಡ್ಬೋದು? ಹಲವಾರು ಜನ ಪ್ರಯತ್ನ ಮಾಡ್ತಿದ್ದಾರೆ. ನೀವು ಚಿನ್ಮಯ ಮಿಷನ್ ನೋಡಿದ್ರೆ ಚಿಕ್ ಅಂತ ಕರೀತಾರೆ, ಚಿನ್ಮಯ ಯುವ ಕೇಂದ್ರ ಅಂತ. ಬಾಲಕ ಸಂಘಗಳು ರಾಮಕೃಷ್ಣಾಶ್ರಮದಲ್ಲಿ ಇರ್ಬೋದು, ಈ ತರ ನಡೀತಾ ಇದೆ. ಆರ್ಷ ವಿದ್ಯಾ ಗುರುಕುಲದಿಂದ ಪೂರ್ಣ ವಿದ್ಯಾ ಅನ್ನುವಂತಹ ಒಂದು ಪುಸ್ತಕದ ಅಂದ್ರೆ ಗ್ರಂಥಗಳೇ ಆಗಿ ಹಲವಾರು ಜನಕ್ಕೆ ಎಕ್ಸಾಮ್ಸ್ ಮೂಲಕ ನಡೀತಾ ಇದೆ. ಇನ್ನು ರಾಮಾಯಣ ಭಾರತಗಳನ್ನ ವಿಶ್ವ ಹಿಂದೂ ಪರಿಷತ್ಗಳ ಮೂಲಕ ಯುವಕರಲ್ಲಿ ಪ್ರೇರೇಪಿಸುವಂತದ್ದಾಗ್ತಾ ಇದೆ. ಇನ್ ಇಸ್ಕಾನ್ ನ ಮೂಲಕ ಹಲವಾರು ಭಾಗವತ ಮತ್ತು ಕೃಷ್ಣ ಇಂಥದ್ದೆಲ್ಲ ನಡೀತಾ ಇದೆ, ಯುವಕರಿಗೆ ಪ್ರೇರಣಾ ಫೆಸ್ಟಿವಲ್ ಅನ್ನುವಂಥ ರೀತಿಯಲ್ಲಿ ಯುವಕರನ್ನ ಅಟ್ರಾಕ್ಟ್ ಮಾಡೋ ರೀತಿಯಲ್ಲಿ. ಸೊ ಹಾಗಾಗಿ ಹಲವಾರು ಕಡೆ ಹಲವಾರು ರೀತಿಯ ಪ್ರಯತ್ನಗಳು, ಇನ್ನು ಹಲವಾರು NGOಗಳು ನಡೀತಾ ಇದೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡಬೇಕು ಅಂತ. ನಾನು ಕೂಡ ಒಂದು ಜೋಡಿಸ್ಕೊಂಡಿರುವಂತಹ ದಿಶಾ bharat, ಜನರಲ್ಲಿ ಒಂದು ಮಾನವೀಯ ಮೌಲ್ಯಗಳನ್ನ ಬೆಳೆಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಸಂಸ್ಕೃತಿಯನ್ನ ಬೆಳೆಸ್ಬೇಕು ಅನ್ನುವಂಥ ರೀತಿಯಲ್ಲಿ. ಸೊ ಹಾಗಾಗಿ ಹಲವಾರು ಪ್ರಯತ್ನಗಳು ನಡೀತಾ ಇದೆ. ಹೇಳಬೇಕು ಅಂತ ಅಂದ್ರೆ ಮುಂಚಿನ ಒಂದು ಜನಾಂಗಕ್ಕೆ ಎಣಿಸ್ಕೊಂಡ್ರೆ ನಿಮ್ಮ ಜನರೇಷನ್ ಅಲ್ಲಿ ಇಷ್ಟು ಪ್ರಯತ್ನಗಳು ನಡೆದಿತ್ತಾ ಅಂತಂದ್ರೆ ನಂಗೆ ಡೌಟ್ ಇದೆ. ಯಾಕಂದ್ರೆ ನಾನ್ ಸ್ಕೂಲ್ ಅಲ್ಲಿ ಇದ್ದಾಗ ಇಷ್ಟೆಲ್ಲ ನಡೀತಾ ಇರಲಿಲ್ಲ. ಇವತ್ತು ನಾನು ಯಾವ್ದಾದ್ರು ಸ್ಕೂಲ್ ಹೋದ್ರೆ ಓ ಈ ತರದ ಪ್ರೋಗ್ರಾಮ್ಸ್ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಪ್ರಯತ್ನಗಳು ನಡೀತಾ ಇದೆ, ಆದ್ರೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತದೆ, ಹಾಗೆ ಡಿಸ್ಟ್ರಾಕ್ಷನ್ ಜಾಸ್ತಿ ಆಗ್ತದೆ. ಹಾಗಾಗಿ ನಮ್ಮ ಫೋಕಸ್ ಅಂದ್ರೆ ಕ್ವಾಲಿಟಿ ಕ್ವಾಂಟಿಟಿ ಎರಡನ್ನೂ ನಾವು ಮ್ಯಾನೇಜ್ ಮಾಡ್ತಾ ಅಂಥ ಯುವಕರನ್ನೇ ನಾವು ಹಿಡಿಬೇಕು. ಯುವಕರನ್ನ ಮನೆ ಬಿಟ್ಟು ಬರೋದಲ್ಲ, ಮನೆಯಲ್ಲಿದ್ದು ಯಾವ ರೀತಿಯಲ್ಲಿ ತಮ್ಮ ಜೀವನವನ್ನು ನಡೆಸಬೇಕು, ಪುರುಷಾರ್ಥದ ಒಂದು ಕಲ್ಪನೆಯನ್ನ ಕೊಟ್ಟು ಧರ್ಮದ ಒಂದು ಅಡಿಪಾಯವನ್ನು ತೋರಿಸಿ, ಒಂದು ಚೌಕಟ್ಟನ್ನ ತೋರಿಸಿ ಅಲ್ಲಿ ನಡೆಯುವಂತಹ ಪ್ರೇರಣೆ ಮಾಡಬೇಕು. ಅದಕ್ಕೆ ಹಲವಾರು ನಡೀತಾ ಇದೆ. ನೀವು ಹೇಳಿದ ಹಾಗೆ ನಿಮ್ಮಂಥ ಸೀನಿಯರ್ ಸಿಟಿಸನ್ಸ್ ಇರುವಂತಹ experience is more important, expertise is more important, but with a vision, vision for life. ಆದ್ರೆ ಆ vision for life based on ಶಾಸ್ತ್ರ. ಹಾಗಾಗಿ ಹೆಚ್ಚು ಚರ್ಚೆಗಳ ಮೂಲಕ ಪ್ರವಚನಗಳು, ಈಗ ನೀವೇ ಹೇಳಿದ ಹಾಗೆ ನಾನು ಪ್ರವಚನ ಕೊಟ್ರೆ ಪಾಪ ಕೇಳಿಸ್ಕೋತೀರಾ ನೀವು, ಯುವಕರಿಗೆ 1 ಗಂಟೆ ಮಾತಾಡ್ತೀವಿ ಅಂತ ಹೇಳಿ ಖಂಡಿತ ಇಲ್ಲ ಅಂತ. ಹಾಗಾಗಿ ಏನ್ ಮಾಡ್ಬೇಕು, ಚರ್ಚೆಗಳಾಗಬೇಕು, ಡಿಸ್ಕಷನ್ಗಳಾಗಬೇಕು, ಡಿಬೇಟ್ಗಳಾಗಬೇಕು. ಫ್ರೀ will fate ತಗೊಳ್ಳಿ, ಡಿಸ್ಕಷನ್ ಮಾಡಿ. ಭಗವಂತನಿದ್ದಾನೇನಕ್ಕೇನು ಇಲ್ಲ ಅನ್ನಕ್ಕೇನು ತಗೊಳ್ಳಿ ಮಾಡಿ. ಸೊ ಅವ್ರಿಗೆ ಒಂದು ಬೌದ್ಧಿಕವಾಗಿ ಯೋಚನೆ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟು ಅಲ್ಲಿ ಸತ್ಯದ ಒಂದು ಅನಾವರಣ ಆಗುವಂತಹ ವಾತಾವರಣವನ್ನ ಮಾಡಿದ್ರೆ ಹಲವಾರು ಜನ ಬರ್ತಾರೆ. ಇವತ್ತು ನಾವು ಹಲವಾರು ಕಾಲೇಜ್ಗಳ ಹೋದಾಗ ನೋಡ್ತೀವಿ ಕೂಡ, ಹಲವಾರು ಜನ ಆಸಕ್ತಿ ಇರೋರು, ತುಂಬಾ ಜನ ನಾನು ಹೇಳಲ್ಲ, ಕೆಲವೇ. ಯಾವತ್ತೂ ಕೂಡ class is always class, mass is always mass. So ಆ ಕ್ಲಾಸ್ ನಾರು ಕ್ರೀಮ್ ನಾರು ಹಿಡಿಯುವಂತಹ ಪ್ರಯತ್ನ ಮಾಡಬೇಕು, ಅವ್ರು ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂತ ಅನ್ಸುತ್ತೆ. ಧನ್ಯವಾದ.
ನಮಸ್ತೆ ಸರ್.
ನಮಸ್ಕಾರ.
ಹಾ ಸರ್, ಇವಾಗ ನೀವು ಹೇಳ್ತಾ ಇರೋದೇ ಅದೇ ಒಂದು ದೊಡ್ಡ ಪ್ರೇರಣೆ ಆಗಿದೆ. ನಿಮ್ಮ ಕ್ಲಾಸನ್ನ ನಾವು ಬಹಳ ಜನರಿಗೆ ಮುಟ್ಸೋದ್ರಿಂದ ಇದು ಎಲ್ಲರಿಗೂ ಒಂದು ಪ್ರೇರಣೆ ಆಗ್ತದೆ ಅಂತ ಒಂದು ಭಾವನೆ. ನನ್ನ ಪ್ರಶ್ನೆ ಅಂದ್ರೆ ಸರ್, ಇದು ಲಾಸ್ಟಿಗೆ ನೀವು ಪೂರ್ಣಮದಃ ಅಂತ ಹೇಳಿದ್ರಲ್ಲ, ಪೂರ್ಣಮದಃ ಪೂರ್ಣಮಿದಂ, ಇದರ ಅಂತರಾರ್ಥ ಮತ್ತೆ ಅದನ್ನ ನಾವು ಜೀವನದಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಅಳವಡಿಸ್ಕೋಬೇಕು ಅನ್ನೋದು ಸ್ವಲ್ಪ ತಿಳಿಸಿ.
ಸೊ ತುಂಬಾ ಗಹನವಾದಂತಹ ಮಂತ್ರ ಅದು. ಈಶಾವಾಸ್ಯೋಪನಿಷತ್ತಿನ ಒಂದು ಏನ್ ಹೇಳ್ತೀವಿ, ಮಂಗಳ ಮಂತ್ರ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಇದನ್ನ ಮ್ಯಾಥಮ್ಯಾಟಿಕಲ್ ಆಗಿ ನೋಡಿದ್ರೆ ಸೈಂಟಿಸ್ಟ್ ಹೇಳ್ತಾರೆ, ಓ ಇಂಡಿಯನ್ಸ್ಗೆ, ವೇದಿಕ್ ಅವ್ರಿಗೆ ಇನ್ಫಿನಿಟಿ ಗೊತ್ತಿತ್ತ ಆಗ್ಲೇ, ಕಾನ್ಸೆಪ್ಟ್ ಆಫ್ ಇನ್ಫಿನಿಟಿ ಅಂತ. ಯಾಕಂದ್ರೆ ಇನ್ಫಿನಿಟಿಯಿಂದ ಇನ್ಫಿನಿಟಿ ತೆಗೆದ್ರು ಇನ್ಫಿನಿಟಿನೇ, ಇನ್ಫಿನಿಟಿಗೆ ಇನ್ಫಿನಿಟಿ ಆಡ್ ಮಾಡಿದ್ರು ಇನ್ಫಿನಿಟಿನೇ, ಯಾವುದೇ ತೆಗೆದ್ರು ಕೂಡ ಎರಡು ಇನ್ಫಿನಿಟಿಯಾಗೆ ಉಳಿಯುತ್ತೆ ಮ್ಯಾಥಮೆಟಿಕಲ್ ಆಗಿ ನೋಡಿದ್ರೆ. ಆದ್ರೆ ಇಲ್ಲಿ Vedanta ಉಪನಿಷತ್ತುಗಳು ಹೇಳಕ್ ಬರ್ತಿರೋದು ಅದಲ್ಲ. ಪೂರ್ಣಂ ಅದಹ, ಅದು ಪೂರ್ಣ. ಅದು ಅಂದ್ರೆ ನಾವ್ ಇವತ್ತು ಯಾವ್ದನ್ನ ಅಂತ ಕರ್ಕೊಂಡು ಗಣೇಶ, ಭಗವಂತ, ಪರಮಾತ್ಮ. ಪೂರ್ಣಂ ಅದಹ, ಅದು ಪೂರ್ಣ. ನಾವು ಅದನ್ನು ಕೂಡ ನಾಳೆ ನೋಡ್ತೀವಿ. ಪೂರ್ಣಂ ಇದಂ, ಇದು ಅಂದ್ರೆ ಈ ಜಗತ್ತು, ಈ ಜೀವ, ಇದು ಪೂರ್ಣವೇ.
ಪೂರ್ಣಾತ್ ಪೂರ್ಣ ಮುದಚ್ಯತೆ. ಇದು ಹೆಂಗ್ ಬಂತು? ಎರಡು ಪೂರ್ಣ ಇರೋದಕ್ಕೆ ಸಾಧ್ಯ ಇಲ್ವಲ್ಲ. ಯಾಕೆ ಒಂದು ಪೂರ್ಣ ಎರಡು ಪೂರ್ಣ ಇದ್ರೆ ಈ ಮಧ್ಯದಲ್ಲಿ ಇರೋದು ಹಾಗಾದ್ರೆ one is limiting the other. ಈ ಪೂರ್ಣ ಬಂದಿರೋದು ಇದರಿಂದನೇ. ಹೇಗೆ? ಅದೇ ಬೇರೆ ರೂಪದಲ್ಲಿ ತೋರ್ತಾ ಪೂರ್ಣಸ್ಯ ಪೂರ್ಣಮಾದಾಯ. ಈ ಪೂರ್ಣವನ್ನ ನೋಡ್ತಾ, ಈ ಜಗತ್ತಿನಲ್ಲೇ ನೋಡ್ತಾ, ಹೇಗೆ ಆ ನಾವು ಒಡವೆಗಳನ್ನ ನೋಡ್ತಾ ಅದರಲ್ಲೇ ಇರುವಂತಹ ಚಿನ್ನವನ್ನ ನೋಡ್ತೀವೋ, ಹೇಗೆ ಫರ್ನಿಚರ್ಗಳನ್ನ ನೋಡ್ತಾ ಅದರಲ್ಲೇ ಒಂದು ವುಡ್ನ ನೋಡ್ತೀವೋ, ಹಾಗೆ ಜಗತ್ತನ್ನೇ ನೋಡ್ತಾ ಜಗತ್ತಿನ ಒಳಗಿರುವಂತಹ ಜಗತ್ತಿನ ಸ್ವರೂಪವಾದಂತಹ ಪೂರ್ಣ ಬ್ರಹ್ಮವನ್ನ ನೋಡಿದಾಗ ಪೂರ್ಣಮೇವ ಅವಶಿಷ್ಯ, ಉಳಿಯೋದು ಒಂದೇ ಸದ್ಬ್ರಹ್ಮ. ಸೊ ಹಾಗಾಗಿ ಅತಿ ಆಳವಾಗಿರುವಂಥದ್ದು. ನಾನು ಯಾವುದೋ ಒಂದು ಕ್ವೆಶ್ಚನ್ ಆನ್ಸರ್ ಸೆಷನ್ ಇದ್ರದ್ದು ಡೀಟೇಲ್ ಆಗಿ ಕೂಡ ಹೇಳ್ತೀನಿ. ಹೇಗೆ ಇದರಲ್ಲಿ ಇಡೀ ಒಂದು ವಿಚಾರಧಾರೆಯನ್ನ, ಅಂದ್ರೆ ಜೀವ ಬ್ರಹ್ಮ ಐಕ್ಯ, ನಾನು ಮತ್ತು ಬ್ರಹ್ಮ ಎರಡು ಸಮ ಅನ್ನುವಂಥದ್ದು ಕೂಡ ಸಮೀಕರಣ ಮಾಡುವಂತ ಮಹಾಮಂತ್ರ. ಇನ್ನೊಂದು ಸರಿ ತಗೊಳ್ಳೋಣ ಇದರ ಬಗ್ಗೆ. ಇನ್ನೊಂದು ಸರಿ ನಾನು ಅದರದ ಲಿಂಕ್ ಕೂಡ ಕಳಿಸ್ತೀನಿ. ಧನ್ಯವಾದ. ಯಾವ್ದಾದ್ರು ಯೂಟ್ಯೂಬ್ ನಲ್ಲಿ ಪ್ರಶ್ನೆಗಳಿದ್ರೆ ಕೇಳಬಹುದು. ಇನ್ನು ಒಂದು ಪ್ರಶ್ನೆ ಅಥವಾ ಎರಡು ಪ್ರಶ್ನೆ ಮ್ಯಾಕ್ಸ್. ಸ್ನೇಹಾಜಿ, ಯಾವ್ದಾದ್ರು ಪ್ರಶ್ನೆ ಇದೆಯಾ?
ನಮಸ್ತೆ ಪ್ರಮೋದ್ ಸರ್. ಇಲ್ಲಿ ಒಂದು ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಬಂದಿದ್ದಿದೆ. ದ್ವೈತ, Advaita ಮತ್ತು ವಿಶಿಷ್ಟ ಅದ್ವೈತರ ನಡುವಿನ ಅದನ್ನ ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿ ಕೇಳಿದ್ದಿದೆ.
ದ್ವೈತ, Advaita, ವಿಶಿಷ್ಟಾದ್ವೈತ ಅಂತ ಮೂರು ಮಾತ್ರ ನಾವು ಕೇಳಿದಿರಿ. ಬಟ್ ನೀವು ಭಾರತೀಯ ತತ್ವ ಸಿದ್ಧಾಂತವನ್ನ ನೋಡಿದಾಗ ಮೂರಲ್ಲ 10-12 ಭಾಗ, 10-12 ಪ್ರಭೇದಗಳಿವೆ. Advaita, ವಿಶಿಷ್ಟಾದ್ವೈತ, ದ್ವೈತ, ಭೇದಾಭೇದ, ಶುದ್ಧಾದ್ವೈತ, ಅಚಿಂತ್ಯ ಭೇದಾಭೇದ, ಈ ರೀತಿಯಲ್ಲಿ 10 ಹಲವುಗಳಿವೆ. ಹೇಗೆ ಇದೆಲ್ಲ ಬಂದಿದ್ದು ಅಂತಂದಾಗ ಮುಖ್ಯವಾಗಿ ಎಲ್ಲರಿಗೂ ಕೂಡ Vedanta ವೇ ತಮ್ಮ ಆಕರ ಗ್ರಂಥ, ಮೂಲ ಗ್ರಂಥ. Vedanta ಅಂದ್ರೆ ಯಾವುದು? ಶ್ರುತಿ ಅಥವಾ ಶ್ರುತಿ ಆಧಾರಿತವಾಗಿರುವಂತಹ ಗೀತೆ, ಆ ಎರಡರ ಆಧಾರಿತವಾಗಿರುವಂತಹ ಬ್ರಹ್ಮಸೂತ್ರ. ಈ ಮೂರರನ್ನು ಹಿಡಿದು ಒಬ್ಬೊಬ್ಬರು ಕೂಡ ಆಚಾರ್ಯರು ಆ ಉಪನಿಷತ್ತುಗಳು, ಗೀತೆ ಮತ್ತು ಬ್ರಹ್ಮಸೂತ್ರವನ್ನ ಅರ್ಥೈಸಿದ್ದಾರೆ. ಅರ್ಥೈಸುವಾಗ ಏನನ್ನು ಅರ್ಥೈಸಿದ್ದಾರೆ? ನಾನು ಅಂದ್ರೆ ಯಾರು, ಜಗತ್ತು ಅಂದ್ರೆ ಏನು, ಜಗನ್ನಾಥನಾದಂತಹ ಪರಮಾತ್ಮ ಅಂದ್ರೆ ಯಾರು, ಈ ಮೂರು ವಿಚಾರವನ್ನ ಆಳವಾಗಿ ಕೂಲಂಕುಷವಾಗಿ ಇದೇ ಧಾರೆಯನ್ನು ಹಿಡಿದು ಮಾಡಿದ್ದಾರೆ. ಸೊ ಅದರಲ್ಲಿ ಆ ಒಂದು ಬ್ರಹ್ಮಸೂತ್ರದ ಆಧಾರದ ಮೇಲೆ ಯಾರ್ಯಾರು ಕಮೆಂಟರಿಯನ್ನ ಕೊಟ್ಟರು ಅದರ ಆಧಾರವಾಗಿ ಒಬ್ಬೊಬ್ಬರನ್ನು ಒಂದು ಕರಿತೀವಿ. ಯಾರು ಕೂಡ ತಮ್ಮದನ್ನ ತಾವು ಅದು ಅಂತ ಹೇಳಿಲ್ಲ. ಹೇಗೆ ನಾನು ಆಗ್ಲೇ ಹೇಳಿದ್ನೋ, ಶಂಕರಾಚಾರ್ಯರು ಎಲ್ಲೂ ಕೂಡ ತಮ್ಮದನ್ನ Advaita ಸಿದ್ಧಾಂತ ಅಂತ ಹೇಳಲಿಲ್ಲ. ಈವನ್ ಅವರು ಬ್ರಹ್ಮಸೂತ್ರಕ್ಕೆ ಬರೆಯುವಾಗ ಶಾರೀರಕ ಸೂತ್ರಗಳು ಅಂತ ಬರೀತಾರೆ. ಅಂದ್ರೆ ಇದು ಶರೀರದ ಒಳಗಿರುವಂತಹ ಆತ್ಮ ಬ್ರಹ್ಮ, ಅದರ ಸೂತ್ರಗಳು ಅಷ್ಟೇ, ಸಮ್ಯಕ್ ದರ್ಶನ ಅಂತ. ಅದಕ್ಕೆ ನಾವು Advaita ಅಂತ ಇವತ್ತು ಹೆಸರು ಕರಿತೀವಿ. ರಾಮಾನುಜಾಚಾರ್ಯರು ವಿಶಿಷ್ಟ Advaita ಅಂದ್ರೆ ಶಂಕರರ ವಿಚಾರಧಾರೆಯ ಪ್ರಕಾರದಲ್ಲಿ ಎಲ್ಲವೂ ಒಂದೇ, ಆ ಒಂದೇ ನೀನಾಗಿದ್ದೀಯೆ. ಪ್ರತಿಯೊಂದು ಕೂಡ ಎಸೆನ್ಸ್ ನಲ್ಲಿ ಚೈತನ್ಯದ ರೀತಿಯಲ್ಲಿ ಒಂದೇ, ತೋರ್ಕೊಳ್ಳೋ ರೀತಿಯಲ್ಲಿ ಬೇರೆ ಬೇರೆ ಅಂತ. ಅಲ್ಲಿಂದ ನೆಕ್ಸ್ಟ್ ರಾಮಾನುಜಾಚಾರ್ಯರು ಬರ್ತಾರೆ. ವಿಶಿಷ್ಟ Advaita, ವಿಶೇಷ Advaita ವೂ ಇದೆ, ಆದ್ರೆ ವಿಶಿಷ್ಟ ಇದೆ. ಏನದು ವಿಶಿಷ್ಟ ಅಂದ್ರೆ ಅಂಶ ಅಂಶಿ, ಶೇಷ ಶೇಷಿ, ಪಾರ್ಟ್ ಹೋಲ್. ಭಗವಂತ ಪೂರ್ಣ, ನಾನು ಅದರಲ್ಲಿ ಅಂಶ. ಹಾಗಾಗಿ ನಾನು ಅಂಶವಾಗಿ ನಾನೂ ಕೂಡ ಅವನಲ್ಲಿರುವಂತಹ ಎಲ್ಲವೂ ಕೂಡ ಸ್ವಲ್ಪ ಸ್ವಲ್ಪ ಇದೆ, ಆದ್ರೆ ನನಗವನಷ್ಟು ಶಕ್ತಿ ಇಲ್ಲ. ಅವನು ಸರ್ವಜ್ಞ, ನಾನು ಅಲ್ಪಜ್ಞ. ನಾನು ಅಲ್ಪಶಕ್ತ, ಅವನು ಸರ್ವಶಕ್ತ. ನಾನು ಅವನ ಭಾಗ, ನಾನು ಅವನ ಅಂಶ, ಅವನು ಅಂಶಿ. ಸೊ ಹೀಗೆ ಈ ಒಂದು ವಿಚಾರಧಾರೆಯನ್ನ ಹಿಡಿದು ರಾಮಾನುಜರ ವಿಶಿಷ್ಟಾದ್ವೈತ. ಇನ್ನು ಮಧ್ವಾಚಾರ್ಯರು ಬಂದು ದ್ವೈತ ಅಂತ ಅಂದಾಗ ಎಲ್ಲವೂ ಕೂಡ ಭೇದ, ನಾನು ಬೇರೆ, ಜಗತ್ತು ಬೇರೆ, ನಾನು ಬೇರೆ, ನೀನು ಬೇರೆ, ನಾನು ಬೇರೆ, ಪರಮಾತ್ಮ ಬೇರೆ. ಸೊ ಈ ರೀತಿ ಪಂಚಭೇದಗಳನ್ನ ಹೇಳಿ ಪಂಚಭೇದಗಳನ್ನ ಹಿಡಿದು ಮಾಡಿದಂಥದ್ದು ಅದನ್ನು ದ್ವೈತ. ಸೊ ಎಲ್ಲರಿಗೂ ಕೂಡ ನಾವು ಭೇದಗಳನ್ನ ನೋಡುವಂತ ವಿಚಾರಕ್ಕಿಂತ ಸಾಮ್ಯವನ್ನ ನೋಡುವಂಥದ್ದು ಮುಖ್ಯ. ನೀವು ಮೂರೂ ಜನ ಆಚಾರ್ಯರನ್ನು ಕೇಳಿ ಜೀವನದ ಗೋಲ್ ಏನು ಅಂತಂದ್ರೆ Moksha ವೇ ಅಂತ ಹೇಳ್ತಾರೆ ಮೂರು ಜನ. ಮೂರೂ ಜನರನ್ನ ಕೇಳಿ ಜೀವನ ಹೇಗ್ ನಡೆಸಬೇಕು ಅಂದ್ರೆ ಧರ್ಮಾಧಾರಿತವಾಗಿರುವಂತಹ ಜೀವನ, ಭಕ್ತಿ ಪ್ರಧಾನವಾಗಿರುವಂತಹ ಜೀವನ, ಪುಣ್ಯವನ್ನ ಗಳಿಸ್ಬೇಕು ಅಂತ ಹೇಳ್ತಾರೆ. ಮೂರೂ ಜನರನ್ನ ಕೇಳಿ ಪುನರ್ಜನ್ಮವನ್ನು ಒಪ್ತಾರೆ. ಮೂರೂ ಜನರನ್ನ ಕೇಳಿ ವೇದ ಪ್ರಾಮಾಣ್ಯವನ್ನ ಒಪ್ತಾರೆ. ಸೊ ನಾವು ಈ ಮೂರಲ್ಲ ಇನ್ ಎಷ್ಟೇ ಜನ ಈ ವೇದವನ್ನ ಹಿಡಿದು ಬಂದಂತವ್ರು, ಅವರಲ್ಲಿ ಇರುವಂತಹ ಸಾಮ್ಯವನ್ನ ಫಸ್ಟ್ ನೋಡ್ಬೇಕು. ಸಾಮ್ಯವನ್ನ ಹಿಡಿದಾಗ ಸಾಮರಸ್ಯ ಬೆಳೆಯುತ್ತೆ. ಸೈದ್ಧಾಂತಿಕವಾಗಿ ಹೋದಾಗ, ವಿಚಾರಧಾರೆಗೆ ಹೋದಾಗ ಅಲ್ಲಿಯ ಹಂತಗಳನ್ನ ಗಮನಿಸ್ತಾ ಯಾವುದು ಸತ್ಯ ಅನ್ನುವಂಥದ್ದನ್ನ ಅವ್ರು ಹೇಳಿರೋದನ್ನ ಗಮನಿಸಿ, ಯಾವುದು ಶ್ರುತಿ ಯುಕ್ತಿ ಅನುಭವಕ್ಕೆ ಹೊಂದತ್ತು ಅದನ್ನ ತಗೊಳ್ಳುವಂಥದ್ದು ಮುಖ್ಯ. ಆ ರೀತಿಯಲ್ಲಿ ನನ್ನ ಅಧ್ಯಯನದ ಪ್ರಕಾರದಲ್ಲಿ ಶಂಕರರದ್ದು ಪರಿಪೂರ್ಣವಾಗಿ ಶ್ರುತಿ ಯುಕ್ತಿ ಅನುಭವಕ್ಕೆ ಹೊಂದಿರೋದ್ರಿಂದ ಈ ರೀತಿಯಲ್ಲಿ ಅಂತ ಹೇಳ್ಬೋದು. ಹಾಗಂತ ಬೇರೆಯವ್ರನ್ನ ನೀವು ತಿಳಿಬಾರ್ದು ಕಲಿಬಾರ್ದು ಅಂತಲ್ಲ, ಮಿತವಾಗಿ ತಿಳಿರಿ, ಪ್ರಶ್ನೆಯನ್ನ ಮಾಡಿ. ಸೈದ್ಧಾಂತಿಕ ಸಾಧನಾ ರೂಪದಲ್ಲಿ ಎಲ್ಲರೂ ಹೇಳ್ತಾರೆ ಕರ್ಮ ಮುಖ್ಯ, ಭಕ್ತಿ ಮುಖ್ಯ, ಉಪಾಸನೆ ಮುಖ್ಯ, ಯೋಗ ಮುಖ್ಯ, ಜ್ಞಾನ ಮುಖ್ಯ. ಆದ್ರೆ ಆಚಾರ್ಯರು ಒಬ್ಬೊಬ್ಬರು ಒಂದೊಂದಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ರು. ಶಂಕರರು ಜ್ಞಾನಕ್ಕೆ ಕೊಟ್ರೆ, ರಾಮಾನುಜರು ಪ್ರಪತ್ತಿಗೆ ಕೊಟ್ರು, ಶರಣಾಗತಿಗೆ, ಮಧ್ವರು ಇದಕ್ಕೆ ಭಕ್ತಿಗೆ ಕೊಟ್ರೆ, ಇನ್ನು ಇಸ್ಕಾನ್ ಅಂತ ನಾವು ಕೇಳ್ತೀವಿ ಅಚಿಂತ್ಯ ಭೇದ ಭೇದ, ಅವ್ರು ಕೃಷ್ಣ ಕಾನ್ಶಿಯಸ್ನೆಸ್ ಅನ್ನೋ ಒಬ್ಬೊಬ್ರು ಒಂದೊಂದಕ್ಕೆ ಭೇದವನ್ನ ಆ ಪ್ರಾಮುಖ್ಯತೆಯನ್ನ ಕೊಡ್ತಾರೆ ಹೊರತು ಬೇರೆದೇನು. ಸೊ ಹಾಗಾಗಿ ನಾವು Advaita, ದ್ವೈತ, ವಿಶಿಷ್ಟಾದ್ವೈತ ಅಂತ ನಾವು ಫಸ್ಟ್ ಡಿವೈಡ್ ಮಾಡೋದ್ ಬಿಟ್ಟು ಎಲ್ಲದರಲ್ಲೂ ಕಾಮನಾಲಿಟಿ ಸಿಮಿಲಾರಿಟೀಸ್ ನೋಡಿ ಅಪ್ರಿಶಿಯೇಟ್ ಮಾಡೋದು, ಎಲ್ಲರೂ ಕೂಡ ಒಂದೇ ತರದ ವಿಚಾರ ಒಂದಕ್ಕೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಿರೋದು. ಆದ್ರೆ ಅಲ್ಲಿರುವಂತ ಸೈದ್ಧಾಂತಿಕ ವಿಚಾರಧಾರೆಯನ್ನ ಸೈದ್ಧಾಂತಿಕವಾಗಿ ಕೂಲಂಕುಷವಾಗಿ ಅಧ್ಯಯನ ಮಾಡಿದಾಗ ಗೊತ್ತಾಗುತ್ತೆ. ಧನ್ಯವಾದ. ಸಾಕಾ? ಪ್ರಶ್ನೆ ಇದೆಯಾ?
ನಮಸ್ಕಾರ ಸರ್.
ಭಾನುಮತಿ, ಹೇಳಿ.
ಸಮಯ ಆಗಿರೋದ್ರಿಂದ ಇವತ್ತಿನ ದಿನ
ಇದೊಂದು ಪ್ರಶ್ನೆ ತಗೊಂಡು ಅವ್ರು ಹೇಳಿದಾರಲ್ಲ.
ಭಾನುಮತಿ ಅವ್ರದ್ದು ತಗೊಳ್ತೀನಿ.
ನಮಸ್ತೆ ಸರ್, ನನ್ನ ಹೆಸರು ಭಾನುಮತಿ.
ಹಾ.
ಸರ್, ಇದು ಗಣೇಶನಿಗೆ ಗಜಾನನ ಮುಖ ಇಟ್ಟ ಉದ್ದೇಶವೇನು?